ನಮ್ಮಲ್ಲಿ ಇಡೀ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಪ್ರತಿ ವರ್ಷ ಇನ್ನೂರು ಮುನ್ನೂರು ಮಕ್ಕಳು ಜಾಗೆ ಸೀಟ್ ಸಿಗದೆ ವಾಪಸ್ ಹೋಗ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ನಾನು ಪುನಃ ಬಂದು ಪ್ರಾರ್ಥನೆ ಮಾಡಿದ್ದೆ.
ಪಡ್ಯಾರ ಬೆಟ್ಟದಲ್ಲಿ ಒಂದು ತೆಂಗಿನಕಾಯಿಯನ್ನ ಹೊಡೆಯುವಂತಹ ಸಂದರ್ಭದಲ್ಲಿ ಅರ್ಧ ಹೋಲು ಇಲ್ಲಿ aramale ಬೆಟ್ಟಕ್ಕೆ ಬಂದು ಬಿತ್ತು ಅಂತ ಹೇಳುವಂತ ಒಂದು ಪ್ರತೀತಿ.
ನಾವು ಯಾವುದೇ ಸಂದರ್ಭ ಸಮಸ್ಯೆ ಬಂದಾಗ್ಲೂ ಕೂಡ ನಮಗೆ ಪ್ರಥಮವಾಗಿ ದೇವ ದೇವರ ನೆನಪಾಗುವುದು ನಮ್ಗೆ aramale ಬೆಟ್ಟದ ಕೊಡಮಣಿತ ದೈವ.
ಕೊಡಮಣಿ.
ಈ ಏರಿಕೆ ಒಂದು ದೊಡ್ಡ ಎತ್ತರವಾದ ಒಂದು ಬೆಟ್ಟ ಆಗಿರುತ್ತೆ. ಒಂದು ಅರ್ಧ ಒಂದು ಮರಗಳಿರುವಂತದ್ದು, ಅರೆ ಅರೆ ಅರ್ಧ ತುಳುವಿನಲ್ಲಿ ಅರೆ ಮಲೆ ಅಂತೇಳಿ ಅರ್ಧ ಬೆಟ್ಟ ಅಂತ, ಅರ್ಧ ಒಂದು ಮಲೆ ಆ ತರ ಇರುವಂತ ಬೆಟ್ಟಕ್ಕೆ aramale betta ಅಂತ ಹೇಳಿ ಹೆಸರು ಬರ್ತದೆ.
ಹ್ಮ್. ಪಡ್ಯಾರ ಬೆಟ್ಟು ಮತ್ತು aramale betta ಎರಡೂ ದೈವಸ್ಥಾನಗಳಿಗೆ ಸಂಬಂಧ ಇದೆ. ಅದು ಹೇಗೆ ಇರುವಂತಹ ಸಂಬಂಧ, ಅಲ್ಲಿಗಿರುವಂತಹ ಮತ್ತೆ ಇಲ್ಲಿಗಿರುವಂತಹ ಸಂಬಂಧಗಳೇನು, ಯಾವ ರೀತಿಯಾಗಿರುತ್ತೆ, ಮತ್ತೆ ಇಲ್ಲಿ ಯಾವ ರೀತಿಯ ಆರಾಧನೆಗಳು ನಡೆಯುತ್ತೆ, ಇದರ ಇತಿಹಾಸ ಏನು, ಎಲ್ಲದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಕ್ಷೇತ್ರದ ಅನುವಂಶಿಕ ಆಡಳಿತ ಮುಕ್ತೇಸರರಾಗಿರುವಂತಹ ಸುಕೇಶ್ ಕುಮಾರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಾವು ಪ್ರಮುಖವಾಗಿ ಪಡ್ಯಾರು ಬೆಟ್ಟ ಮತ್ತೆ aramale betta ಎರಡೂ ದೇವಸ್ಥಾನಗಳಿರುವಂತ ಒಂದು ಸಂಬಂಧ ಇದೆ.
ಅರಮನೆ. ಹೌದು.
ಹೇಗೆ ಸರ್ ಇಲ್ಲಿ ದೇವಸ್ಥಾನ ಆಯ್ತು, ಹೀಗೆ ಇಲ್ಲಿ ದೈವ ಕೊಡಮಣಿತಾಯ ನೆಲೆ ಆಯ್ತು ಅನ್ನುವಂಥದ್ದು ಗೊತ್ತಾಯ್ತು?
ಈಗ ಪಡ್ಡಾಯಿ ಪಡ್ಯಾರ ಬೆಟ್ಟ ಅಂತ ಹೇಳ್ತೇವೆ, ಮೂಡಾಯಿ aramale betta ಅಂತ ಹೇಳಿ. ಮೂಡಾಯಿ ಅಂದ್ರೆ ಮೂಡಾಯಿ ಮುಖ ಇರುವಂತ ಒಂದು ತುಳುವಿನಲ್ಲಿ ಈಗ ಪೂರ್ವ ದಿಕ್ಕಿರುವಂತ ಮೂಡಾಯಿ aramale betta ಅಂತ ಹೇಳಿ ಹೆಸರು ಇದೆ.
ಹ್ಮ್
ಇದು ಸಾಧಾರಣ ಒಂದು ಆರ್ನೂರು ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಹಾಗೆ ಈ ಪಡ್ಯಾರ ಬೆಟ್ಟದಲ್ಲಿ ಪಡ್ಯಾರ ಬೆಟ್ಟದಲ್ಲಿ ಒಂದು ತೆಂಗಿನಕಾಯಿಯನ್ನ ಹೊಡೆಯುವಂತ ಸಂದರ್ಭದಲ್ಲಿ ಅರ್ಧ ಹೋಲು ಇಲ್ಲಿ ಅರಮಲೆ ಬೆಟ್ಟಕ್ಕೆ ಬಂದು ಬಿತ್ತು ಅಂತ ಹೇಳುವಂತ ಒಂದು ಪ್ರತೀತಿ ನಾವು ಹಿರಿಯರಿಂದ ಕೇಳಿಕೊಂಡು ಬಂದಂತ ಒಂದು ಸಂಗತಿಯಾಗಿದೆ. ಆ ಅರ್ಧ ಹೋಳಿನಲ್ಲಿ ಹುಟ್ಟಿದಂತ ಮರ ನಾವು ನೋಡಿದ್ದೇವೆ. ಇಲ್ಲಿ ಬಹಳ ಹಳೆಯದಂತ ಒಂದು ತೆಂಗಿನ ಮರ ಇತ್ತು.
ಹ್ಮ್ ಹ್ಮ್
ಆಗ ನಾವು ನನ್ನ ಬುದ್ಧಿ ಬಂದು ಹೇಳ್ಬೇಕಂತ ಹೇಳಿದ್ರೆ ಸಾವಿರದ ಎಪ್ಪತ್ತ ಎಂಟರಲ್ಲಿ ನಮ್ಮ ತಂದೆಯವರು ಅಜೀರ್ಣವಾಗಿತ್ತು ದೇವಸ್ಥಾನ ಇಲ್ಲಿ, ಆಗ aramale betta ದೇವಸ್ಥಾನ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಆ ಕಂಡು ಬಂದದ್ದು ಅಂತ ಹೇಳಿದ್ರೆ ಇಲ್ಲಿ ಒಂದು ದೈವದ ದಂಬೆಕಲ್ಲು ಮತ್ತು ದೈವದ ಒಂದು ಹಾಸುಕಲ್ಲು ಮಾತ್ರ ಇಲ್ಲಿ ಇದ್ದ ಸಂದರ್ಭದಲ್ಲಿ, ಮತ್ತೊಂದು ಹಳೆಯದಾದ ತೆಂಗಿನ ಮರ ಇತ್ತು ಇಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ತಂದೆ ದಿವಂಗತ ಧನ್ಯಕುಮಾರ್ ರವರು ಎಪ್ಪತ್ತೆಂಟರಲ್ಲಿ ದೇವಸ್ಥಾನದ ಪುನರ್ನಿರ್ಮಾಣ ಮಾಡಿ ಆಮೇಲೆ ಏನು ದೈವಕ್ಕೆ ಏನು ಕೆಲಸಗಳೆಲ್ಲ ಆಗ್ಬೇಕು ಅವೆಲ್ಲವನ್ನ ಸಂಪೂರ್ಣವಾಗಿ ಮಾಡಿಕೊಂಡು ಬಂದು ದೈವದ ಎಲ್ಲ ಕೆಲಸವನ್ನ ಬಹಳ ಒಂದು ಕಟ್ಟುಕಟ್ಟಲೆ ಪ್ರಕಾರವಾಗಿ ದೈವದ ನೇಮೋತ್ಸವವನ್ನು ನಡೆಸಿಕೊಂಡು ಬಂದರು. ಆಮೇಲೆ ಆ ಸಂದರ್ಭ ಈ ಬೆಟ್ಟ ಗುಡ್ಡ ಪ್ರದೇಶವಾಗಿರೋದ್ರಿಂದ ನೀರಿನ ವ್ಯವಸ್ಥೆ ಯಾವುದು ಇರಲಿಲ್ಲ. ನಮ್ಮ ಒಂದು ಸಾಧಾರಣ ನಾವು ಮೂರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇಂದ ಅದೊಂದು ಗಾಡಿ ಮಾಡಿಕೊಂಡು ಇಲ್ಲಿಗೆ ನೀರಿನ ವ್ಯವಸ್ಥೆಯನ್ನೆಲ್ಲ ಮಾಡಿ ಆ ದೈವದ ಒಂದು ಸಂದರ್ಭದಲ್ಲಿ ಮಾಡಿ, ಈಗ ಕಟ್ಟೋದು ದೊಡ್ಡ ವಿಚಾರವಲ್ಲ. ಆ ಸಂದರ್ಭದಲ್ಲಿ ಬೋರ್ವೆಲ್ ಉಂಟು, ಬಾವಿ ಉಂಟು, ಈಗ ಎಲ್ಲ ಬೇರೆ ಬೇರೆ ವ್ಯವಸ್ಥೆಗಳ ಉಂಟು ಈಗ. ಆ ಸಂದರ್ಭದಲ್ಲಿ ಅದು ಸಹ ಕಡಂಬು ಮನೆಯಿಂದ ನಮ್ಮ ದೈವದ ಭಂಡಾರ ಬರ್ತಾ ಇತ್ತು ಆ ಸಂದರ್ಭದಲ್ಲಿ. ಅದು ಎಲ್ಲ ಜಾನಪದ ಏನು ಇರಬಹುದು ಕಲೆಗಳನ್ನೆಲ್ಲ ಒಂದು ವೇಷಭೂಷಣಗಳನ್ನು ಧರಿಸಿ ಬಹಳ ಒಂದು ವೀರಗಾಸೆ ಇರ್ಬೋದು, ಡೊಳ್ಳಿ ಕುಣಿತ ಇರ್ಬೋದು, ಮಹಿಳೆಯರಂತ ಇರ್ಬೋದು, ಬೇರೆ ಎಲ್ಲ ಜನ ಆ ಸಂದರ್ಭದಲ್ಲಿ ಜಾತ್ರೆ ಅಂತ ಒಂದು ಬೆಳ್ತಂಗಡಿ ತಾಲೂಕಿನ ಮಾಡಿದ್ರೆ ನನ್ನ ತಂದೆ ಅಂತ ಹೇಳುದಲ್ಲ, ಒಂದು ಅವರು ಅಷ್ಟು ಸ ಒಂದು ಒಳ್ಳೆಯ ಜನಗಳಿಗೆ ಒಂದು ನೋಡುವಂತ ವ್ಯವಸ್ಥೆಯನ್ನು ಕಲ್ಪಿಸಿ ಇಲ್ಲಿ ದೈವದ ಭಂಡಾರವನ್ನ ಇಲ್ಲಿ ತಂದು ವೈಭವಪೂರ್ಣವಾಗಿ daiva kolawನ್ನ ನೆರವೇರಿಸುವ
ಕಲೆಗಳೆಲ್ಲ ಹೌದು ಹೌದು ಹಾ, ವೀರಗಾಸೆ. ಹ್ಮ್ ಹ್ಮ್ ಹ್ಮ್. ಇ- ಇದು ಇತಿಹಾಸ. ಅಂದ್ರೆ ಎರಡು ತೆಂಗಿ ಒಂದು ತೆಂಗಿನಕಾಯಿ ಅಲ್ಲಿ ಹೊಡೆದಿರೋದು ಕೊಡಮಣಿತಾಯರೇ.
ಹೌದು ಸರ್, ಹೌದು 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 ಸರ್, ಹೌದು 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 ಹೌದು.
ಅವರೇ ಆ ದೈವ ಒಂದು ಹೊಡೆದಾಗ ಒಂದು ಇಲ್ಲಿ ಇಲ್ಲಿ ಬಿದ್ದಿತ್ತು ಅಂತ ಒಂದು ಪ್ರತೀತಿ.
ಅಂದ್ರೆ ಇಲ್ಲಿ ಇನ್ನು ಕೆಳಗೆ ಒಂದು ಗದ್ದೆ ಇದೆ ಅಲ್ಲಿ ಅಲ್ಲಿ ಒಂದು ಹಾವು ಮೂಗಿಸಿ ಆಟ ಇರುವಂತದ್ದು, ಮತ್ತೆ ಹುಲಿ ಮತ್ತು ದನ ಎಲ್ಲ ಅನ್ಯೋನ್ಯತೆಯನ್ನು ಇರುವಂತದ್ದೆಲ್ಲ ಕಂಡು ಬಂದಿದೆ ಇಲ್ಲಿ.
ಹ್ಮ್ ಹ್ಮ್. ಅದೇ ರೀತಿ ಪಡ್ಡೇರ ಬೆಟ್ಟದಲ್ಲೂ ನಡೆದಿತ್ತು ಅಲ್ವಾ?
ಸರ್ ಹೌದು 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 ಹೌದು.
ತೇ ದನ ಮತ್ತೆ ಹುಲಿ ಆ, ಒಟ್ಟಿಗೆ ಮೇಯ್ತಾ ಇದ್ದಿದ್ದು.
ನಾನು ಇಲ್ಲಿನ ಕ್ಷೇತ್ರವನ್ನು ನಾನು ಹೇಳಿದೆ ಹೌದು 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 ಹೌದು.
ಹೌದು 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 ಹೌದು. ಇಲ್ಲೂ ಕೂಡ ಅದೇ ರೀತಿಯಾದಂತ ನಡೆದಿತ್ತು ಅಂತ. ಈಗ ವರ್ಷಕ್ಕೆ ಎಷ್ಟು ಸರಿ ಇಲ್ಲಿ ಜಾತ್ರೆಗಳಾಗುತ್ತೆ ಅಥವಾ ನೇಮೋತ್ಸವ ಕೋಲಗಳಾಗುತ್ತೆ?
ಇವಾಗ ನಾವು ಇನ್ನು ಬರುವ ವರ್ಷದಿಂದ ನಾವು ಒಂದು ಮೂರು ಕೋಲವನ್ನ ಮಾಡ್ಲಿಕ್ಕಿದ್ದಾರೆ. ಒಂದು ಸೋಣದ ಕೋಲ ಅಂತ ಇರ್ಬೋದು, ಮತ್ತೆ ವರ್ಷಾವಧಿ ಕೋಲ ಫೆಬ್ರವರಿ ಕುಂಭ ಸಂಕ್ರಮಣಕ್ಕೆ ನಡೆಯುವಂತ ಕೋಲ ನಡೀತದೆ.
ಹ್ಮ್
ಮತ್ತೆ ಬೆಳಿಗ್ಗೆ ಆಗುವಾಗ ಮರುದಿವಸ ಬೆಳಿಗ್ಗೆ ಆಗುವಾಗ ಕುರಿ ಸಂಬಳದ ಕೋಲ ಎಲ್ಲ ನಡೀತದೆ. ಹಾಗೆ ಒಟ್ಟು ಮೂರು ಕೋಲಗಳು ನಡೀಲಿಕ್ಕಿದೆ ಇಲ್ಲಿ ನಡೀತದೆ.
ಹ್ಮ್. ಇಲ್ಲಿ ಮೂರು ಕೋಲಗಳು ನಡೆಯುತ್ತೆ ಅಂತ ಸಾಮಾನ್ಯವಾಗಿ.
ಹೌದು ಹೌದು ಹೌದು
ದೈವವನ್ನ ದೈವದ ರೂಪ ಇದ್ರೂ ಕೂಡ ತಾಯಿಯ ರೂಪದಲ್ಲಿ, ದುರ್ಗಾ ರೂಪದಲ್ಲಿ ತ- ಹಾಗೆ ಆರಾಧನೆ ಮಾಡಿ.
ಹೌದು ಸರ್. ಹಾಗೆ ಅಂತ ಹೇಳಿದ್ರೆ ಕುಂಭ ಕಂಟಿನಿ ಅಂತ ನಾವು ಹೇಳಿದ್ರೆ ಅಂದ್ರೆ ಒಂದು ಸ್ತ್ರೀ ಶಕ್ತಿಯ ಒಂದು ಪುರುಷ ಶಕ್ತಿಯನ್ನು ಇರುವಂತಹ ಒಂದು ದೈವ ಶಕ್ತಿ ಇರೋದ್ರಿಂದ ನಾವು ಅದನ್ನು ಕುಂಭಕಂಠಿನಿ ಅಂತಲೇ ಹೇಳ್ತಾರೆ.
ಹ್ಮ್.
ಕುಂಭ ಕೊಡಮಣಿ ತಾಯಿ ಅಂತ ಹೇಳಿ ತುಳುವಿನಲ್ಲಿ ಕೊಡಮಣಿ ಕೊಡಮಂದಾಯಿ ಕೊಡಮಣಿ ತಾಯಿ ಅಂತ ಈ ರೀತಿ ಹೇಳುದು ಇದೆ.
ಕೊಡ
ಹಾಗೆ
ಇ- ಇ- ಇಲ್ಲಿಗೆ ಹೆಸರು ಬರ್ಲಿಕ್ಕೆ ಕಾರಣ ಏನು aramale betta ಅಂತ?
ಈ ಏರಿಕೆ ಒಂದು ದೊಡ್ಡ ಎತ್ತರವಾದ ಒಂದು ಬೆಟ್ಟ ಆಗಿರುತ್ತೆ. ಒಂದು ಅರ್ಧ ಒಂದು ಮರಗಳಿರುವಂತದ್ದು, ಅರೆ ಅರೆ ಅರ್ಧ ತುಳುವಿನಲ್ಲಿ ಅರೆ ಮಲೆ ಅಂತೇಳಿ ಅರ್ಧ ಬೆಟ್ಟ ಅಂತ, ಅರ್ಧ ಒಂದು ಮಲೆ ಆ ತರ ಇರುವಂತ ಬೆಟ್ಟಕ್ಕೆ aramale betta ಅಂತ ಹೇಳಿ ಹೆಸರು ಬರ್ತದೆ.
ಹ್ಮ್.
ಒಂದೊಂದು ಹಿರಿಯರು ಹೇಳಿದ ಒಂದು ಹೇಳ್ತಾರೆ.
ಹಿರಿಯರು ಹೇಳಿರೋದ್ರಿಂದ ನಿಮಗೆ ಗೊತ್ತಿದೆ ಅಂತ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಸುಮಾರು ಆರ್ನೂರು ವರ್ಷಗಳ ಇತಿಹಾಸ ಇದೆ ಅಂತ. ನಿಮ್ಮ ನಿಮ್ಮ ತಂದೆ ನಡೆಸ್ಕೊಂಡು ಬಂದು ಎಷ್ಟು ವರ್ಷಗಳಾಯ್ತು ಇಲ್ಲಿ?
ಸಾವಿರದ ಎಪ್ಪತ್ತೆಂಟರಲ್ಲಿ ಒಂದು ನಲವತ್ತೈದು ನಲವತ್ತೇಳು ಉಂಟು ನಲವತ್ತೇಳು ವರ್ಷ ಆಗ್ತಾ ಬಂತು ನಾವು ಸ್ಟಾರ್ಟ್ ಮಾಡಿ.
ನಲವತ್ತೇಳು ವರ್ಷ ನೀವು ಈಗ ನಡ್ಕೊಂಡು ಬಂದಿರೋದು.
ಹೌದು ಸರ್, ಹೌದು ಹೌದು, ನಮ್ಮ ಕಡಂಬ ಮನೆ
ಇಲ್ಲಿ ದೈವ ಸಾನ್ನಿಧ್ಯ ಆಗಿರೋದಕ್ಕೆ ಬೇಕಾದಷ್ಟು ಕುರುಹುಗಳಿದೆ. ನೀವು ಹೇಳ್ದಂಗೆ ಆ, ಒಂದು ಹೇಳಿದ್ರೆ ದನದ್ದು ಮತ್ತೆ ಹುಲಿದಿದೆ, ಮತ್ತೆ ಮುಂಗುಸಿ ಮತ್ತೆ ಹಾವು ಇದು ಇದೆ ಅಂತ.
ಖಂಡಿತ. ಹೌದು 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 ಹೌದು.
ಹಾ, ಅದು ಬಿಟ್ರೆ ಬೇರೆ ಏನಾದ್ರು?
ಅದೇ ತೆಂಗಿನ ಮರ ಇತ್ತು ನಾನು ಹೇಳಿದಲ್ಲ, ಇಲ್ಲಿ ಒಂದು ಅರ್ಧ ಊರಿನಲ್ಲಿ ಹುಟ್ಟಿದಂತ ಒಂದು ತೆಂಗಿನ ಮರ ಇತ್ತು.
ಹಾ, ಹೌದು ಹೌದು. ಹಾ, ಹೋಳಲ್ಲಿ ತೆಂಗಿನಕಾಯಿ ಮರ ಇತ್ತು.
ಹೌದು ಸರ್, ಹೌದು ಹೌದು
ಈಗ ಮತ್ತೆ ಅದರದ್ದೇ ತೆಂಗಿನಕಾಯಿ ಇದ್ದ ಮರಗಳಿದು?
ಹೌದು ಸರ್. ಒಂದು ನಡಿಗೆಂಟದ್ದು ಈಗಲೂ ಅದೇ ಮರದ ಒಂದು ಗಿಡ ನೆಟ್ಟಂತ ಒಂದು ತೆಂಗಿನ ಮರ.
ಹಾ, ಹಾ, ಅದರಲ್ಲಿ ತೆಂಗಿನಕಾಯಿ ಇಟ್ಟು.
ಹೌದು ಹೌದು ಹೌದು, ಅದು ನೆಟ್ಟದ್ದು ಹಾಗೆ.
ಹೌದು. ಇದು ಆ, ನೆಟ್ಟ ಇದು ಹೀಗೆ ಸಾಮಾನ್ಯವಾಗಿ ನೆಟ್ಟ ಇದು.
ಹೌದು ಹೌದು, ಒಂದು ಮರ ಇತ್ತು. ಹೌದು.
ಈ ಬಾರಿ ಇಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಇದೆ?
ಈಗ ಒಂದು ಮೇಲ್ಛಾವಣಿ ಆಗ್ತಾ ಇದೆ. ದೈವರಿಗೆ ಜನ ಇಲ್ಲಿ ಮೇಲೆ ಜನಗಳಿಗೆ ಭಕ್ತ ಬಂದಂತ ಹಲವಾರು ಭಕ್ತರು ಬರ್ತಾರೆ.
ಹ್ಮ್
ಪ್ರತಿ ಸಂಕ್ರಮಣ ಪೂಜೆಯು ಆಗ್ತಾ ಇದೆ. ಮತ್ತೆ ಸಂಕ್ರಮಣ ಪೂಜೆ ಎಂದು ಅನ್ನದಾನ ಸೇವೆ ಎಲ್ಲ ನಡೀತಾ ಇದೆ.
ಹ್ಮ್ ಹ್ಮ್.
ಆ ಬರುವಂತ ಭಕ್ತರಿಗೆ ತೊಂದರೆ ಆಗ ನಮಗೆ ಆಗಬಾರದು ಅಂತ ಹೇಳುವ ರೀತಿಯಿಂದ ಈ ಒಂದು ಮೇಲ್ಛಾವಣಿಯನ್ನ ಮಾಡ್ತಾ ಇದ್ದೇವೆ.
ಮೇಲೆ
ಈ ಸಲದ ಬ್ರಹ್ಮಕಲಶ ಅಧ್ಯಕ್ಷರಾಗಿ ನಮ್ಮ ನವ ನವಶಕ್ತಿಯ ಬರಡದಲ್ಲಿರುವಂತಹ ಶಶಿ ಶೆಟ್ಟರು ಇದ್ದಾರೆ.
ಶಶಿಧರ್ ಹ್ಮ್
ಅವರ ನೇತೃತ್ವದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ.
ಹ್ಮ್
ಫೆಬ್ರವರಿ ಒಂಬತ್ತರಿಂದ ಹದಿಮೂರವರೆಗೆ ಒಂದು ಬ್ರಹ್ಮಕಲಶ ನಡೀಲಿಕ್ಕೆ ಇದೆ.
ಹಾಗೆ ಒಂದು ಅನ್ನದಾನದ ಒಂದು ಕೊಠಡಿ ಆಗ್ತಾ ಇದೆ ಈಗ.
ಅನ್ನಛತ್ರದ್ದು ಬೇರೆ ಒಂದು ಕಚೇರಿ ಕೊಠಡಿ ನಡೀತಾ ಇದೆ.
ಹೌದು, ಅನ್ನ ಛತ್ರದ ಕೊಠಡಿ ಆಗ್ತಾ ಇದೆ, ಒಂದು ಕಚೇರಿ ನಡೀತಾ ಇದೆ ಸರ್. ಕೆಲಸ ಎಲ್ಲ ಸಾಧಾರಣ ಒಂದೂವರೆ ಕೋಟಿಯಿಂದ ಎರಡು ಕೋಟಿಯವರೆಗೆ ವೆಚ್ಚದಲ್ಲಿ ಒಂದು ಈ ಒಂದು ಕಾರ್ಯಗಳು ನಡೀತಾ ಇದೆ.
ಒಟ್ಟು ಭಾರಿ ಮೊತ್ತದ ಇದೆಲ್ಲ ಕೊಡಮಣಿತಾಯನ ಶಕ್ತಿ ಅಂತ ನೀವು ಹೇಳ್ತೀರಿ.
ಹಾಗೆ ಖಂಡಿತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ತಂದೆಯವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಈ ದೇವಸ್ಥಾನ ಯಾವಾಗ ಪ್ರಾರಂಭಿಸಿದ್ರ ಆ ಕಾಲದಿಂದಲೂ ಈ ನಮ್ಮ ಶಶಿ ಶೆಟ್ಟರು ಅವ್ರ ಜೊತೆ ಇದ್ರು.
ಹ್ಮ್ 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 ಹ್ಮ್.
ಇವಾಗಲೂ ಅವರೊಂದು ಬ್ರಹ್ಮಕಲಶ ಅಧ್ಯಕ್ಷರು ಆಗಿರುವುದು ನಮಗೆ ಸಂತೋಷ ತಂದಿದೆ.
aramale betta ಕ್ಷೇತ್ರದಲ್ಲಿರುವಂತಹ ಸೇವೆಗಳೇನು, ಯಾವ ರೀತಿಯ ಹರಕೆಗಳನ್ನ ಇಲ್ಲಿ ಹರಸ್ಬೋದು ಜನರು, ಭಕ್ತಾದಿಗಳು?
ನಾವು ಪೂಜೆ ಅಂತ ಹೇಳಿದ್ರೆ ಹೇಳಿದ್ರೆ ಸಂಕ್ರಮಣ ಪೂಜೆ ಅಂತ ಹೇಳಿ ಮಾಡ್ತೇವೆ, ಪರ್ವ ಪೂಜೆ, ಪರ್ವ ಸೇವೆ ಅಂತ ಹೇಳ್ತೇವೆ. ಹಾಗೆ ಆಮೇಲೆ ಹೂವಿನ ಪೂಜೆ ಎಲ್ಲ ವಿಶೇಷವಾಗಿ ಸಂಕ್ರಮಣದಿಂದ ನಡೀತದೆ. ಹಾಗೆ ಇಲ್ಲಿ ಜನ ಭಕ್ತರು ಏನು ಅಂತ ಹೇಳಿದ್ರೆ ಒಂದು ಮಲ್ಲಿಗೆ ರಾಶಿಯನ್ನು ಇರ್ಬೋದು ತಂದು ಹಾಕುದು ಅಥವಾ ಒಪ್ಪಿಸುವುದು, ಸಿಯಾಳ ಎಳನೀರು ಅಂತ ಹೇಳ್ತೇವೆ, ಅದರ ರಾಶಿ ರಾಶಿ ಬಂದು ಜನಗಳು ಅವರ ಕೆಲಸ ಆದ ತಕ್ಷಣ ಅಥವಾ ನೆನೆಸ್ಕೊಂಡಿರ್ತಾರೆ, ಒಂದು ರಾಶಿ ಬಂದು.
ಹ್ಮ್ ಹಾ ಹ್ಮ್ ಹ್ಮ್ ಆ ಕಾರ್ಯಗಳಾದಾಗ ಹ್ಮ್ ಹ್ಮ್ ಹೂ ಮತ್ತೆ ಮಲ್ಲಿಗೆ ಮತ್ತೆ ಸಿಯಾಳ ಅದು ವಿಶೇಷ ಇಲ್ಲಿ.
ಹೌದು ಸರ್, ಖಂಡಿತ ರಾಶಿ ಮಲ್ಲಿಗೆ ಮಲ್ಲಿಗೆ ಹೂವು ಮತ್ತು ಸಿಯಾಳದ ರಾಶಿ. ಹೌದು ಸರ್, ವಿಶೇಷ ಆಗಿದೆ.
ಮತ್ತೆ ಸಂಕ್ರಮಣಕ್ಕೆ ಸಾಮಾನ್ಯವಾಗಿ ಪೂಜೆ, ಏನು ವಿಶೇಷ ಪೂಜೆ ಯಾವ ರೀತಿ ಇರುತ್ತೆ?
ಪೂಜೆಯಲ್ಲಿ ನಡೀತದೆ. ಸಂಕ್ರಮಣ ಪರ್ವ ಪೂಜೆ ಅಂತ ಸಂಕ್ರಮಣ ಪೂಜೆ ಇರ್ತದೆ, ಮತ್ತೆ ಹೂವಿನ ಪೂಜೆ ಎಲ್ಲ ಇರ್ತದೆ.
ನಾವು ಆಗ್ಲೇ ಹೇಳ್ತಾ ಇದ್ವಿ, ಅರಮಲೆ ಬೆಟ್ಟದ ಕೊಡಮಣಿತಾಯನ ಶಕ್ತಿ ಕಾರ್ಣಿಕ ಅತ್ಯಂತ ದೊಡ್ಡದಾಗಿದೆ ಅಂತ ಹೇಳ್ಕೊಂಡು. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಹಲವಾರು ನಿದರ್ಶನಗಳನ್ನು ಈಗಾಗಲೇ ಶಶಿಧರ್ ಶೆಟ್ಟರು ಕೊಟ್ಟರು. ನಮ್ ಜೊತೆಗೆ ಮತ್ತೊಬ್ರು ವ್ಯಕ್ತಿ ಇದ್ದಾರೆ, ಈ ನಾಡಿನ ದೊಡ್ಡ ಒಂದು ಶಿಕ್ಷಣದಲ್ಲಿ ಕ್ರಾಂತಿ ಹುಟ್ಟಿಸಿರುವಂತಹ ವ್ಯಕ್ತಿಯವರು. ನಮ್ ಜೊತೆಗೆ ಎಕ್ಸೆಲ್ ಕಾಲೇಜಿನ ಮುಖ್ಯಸ್ಥರಾಗಿರುವಂತಹ ಸುಮಂತ್ ಅವರಿದ್ದಾರೆ. ಸರ್ ನಮಸ್ತೆ.
ಎಲ್ಲ you plus ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಕುಂಭಕಂಟಿನಿ ಕ್ಷೇತ್ರದಲ್ಲಿ, ಅರಮಲೆ ಬೆಟ್ಟದ ಕ್ಷೇತ್ರದಲ್ಲಿ ಫೆಬ್ರವರಿ ಒಂಬತ್ತರಿಂದ ಫೆಬ್ರವರಿ ಹದಿಮೂರವರೆಗೆ ವೈಭವ ವೈಭವಯುತವಾಗಿ ಬ್ರಹ್ಮ ಕುಂಭಾಭಿಷೇಕ ನಡೀಲಿಕ್ಕಿದೆ. ಆ ಪ್ರಯುಕ್ತವಾಗಿ ಜೀರ್ಣೋದ್ಧಾರ ಕ್ಷೇತ್ರಗಳ ಕಾರ್ಯಗಳೆಲ್ಲ ತುಂಬಾ ಕ್ಷಿಪ್ರಗತಿಯಲ್ಲಿ ನಡೀತಾ ಇದೆ. ಎಲ್ಲ ಊರ ಹಾಗೂ ಪರವೂರ ಬಾಂಧವರು, ಈ ಕ್ಷೇತ್ರದ ಅನುವಂಶಿಕ ಆಡಳಿತ ಮುಕ್ತರಾದಂತಹ ಸುಕೇಶ್ ಕಡಂಬೂರವರು, ಹಾಗೆ ಇಂದಿನ ಈ ಬ್ರಹ್ಮಕಲಶದ ಅಧ್ಯಕ್ಷರಾದಂತಹ ಗೌರವಾನ್ವಿತ ಶಶಿಧರ್ ಶೆಟ್ಟಿ ಬರೋಡರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸೇರಿ, ನಮ್ಮ ಕಮಿಟಿಯವರೆಲ್ಲ ಸೇರಿ ಊರ ಹಾಗೂ ಪರವ ಪರವೂರ ಭಕ್ತ ಬಾಂಧವರ ಸಹಕಾರದೊಂದಿಗೆ ಸಹಕಾರದೊಂದಿಗೆ ನಡೀಲಿಕ್ಕಿದೆ. ನಿಮ್ಮೆಲ್ಲರ ಸಹಕಾರವನ್ನು ಕೋರ್ಕೊಳ್ ಕೇಳ್ಕೊಳ್ತಾ ಇದ್ದೇವೆ. ಅದರೊಟ್ಟಿಗೆ ಈ ನಮ್ಮ ಕುಂಭಕಂಡಿನಿ ಕ್ಷೇತ್ರ ಅರಮಲೆ ಬೆಟ್ಟದ ಮಹತ್ ಮಹಾತ್ಮೆಯನ್ನು ಹೇಳ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಕೂಡ ಅದು ಮಾತಲ್ಲಿ ಹೇಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತ ಹೇಳಿದ್ರೆ ಈಗ ನಾನು ಕೂಡ ನಮ್ಮ ಮನೆಯಲ್ಲೇ ನಾವು ಹುಟ್ಟಿನಲ್ಲೇ ನಾವು ದೈವಭಕ್ತರಾಗಿದ್ದವರು. ನಮ್ಮ ಮನೆಯಲ್ಲಿ ಕೂಡ ಕೊಡಮಣಿತ್ತಾಯ ದೈವದ ಒಂದು ಆ ಗುಂಡ ಇದೆ. ಅಲ್ಲಿಂದ ವೇಣೂರು ಆ ನಮ್ಮ ಮುದ್ದಡಿ ಕ್ಷೇತ್ರಕ್ಕೆ ಬಂಡಾರ ಹೋಗಿ ಅಲ್ಲಿ ಕೂಡ ಆ ಜಾತ್ರೆ ಆಗುವಂಥದ್ದು. ಅದೇ ತರ ನಂಗೆ ಒಂದು ದೈವಭಕ್ತ ಆಗಿದ್ದ ಕಾರಣದಿಂದಲೂ ಏನು ನಂಗೆ ಒಂದು ಅವಕಾಶ ಇಲ್ಲಿ ಕೂಡ ನಾನು ಗುರು ನಾನು ವಿದ್ಯಾಕ್ಷೇತ್ರವನ್ನು ಆರಿಸಿಕೊಳ್ಳುವ guruvayana kere ಆರಿಸಿಕೊಂಡಾಗ ಇಲ್ಲಿ ಕೂಡ ಇದೇ ತರ ಒಂದು ಅವಕಾಶ ಸಿಕ್ಕಿತು. ನಮ್ಮ ಕಾಲೇಜಿನ ಪ ನಾನು ಫಸ್ಟಿಗೆ ನಮ್ಮಲ್ಲಿ ಕೆರೆ ಪಕ್ಕ ಒಂದು ಸಣ್ಣ ಒಂದೂವರೆ ಎಕರೆ ಜಾಗದಲ್ಲಿ ನಮ್ಮ ಕಾಲೇಜ್ ನಾವು ರನ್ ಮಾಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ನಾವು ಸಂಕ್ರಾಂತಿಗೆ, ಪ್ರತಿ ಸಂಕ್ರಾಂತಿಗೆ ಭಕ್ತಿಯಿಂದ ಇಲ್ಲಿ ಬಂದು ಸಣ್ಣ ಮಟ್ಟಿಗೆ ಒಂದು ಸೇವೆಯನ್ನು ಮಾಡಿ ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ದೆವು. ಹಾಗೆ ಹೋಗುವ ಸಂದರ್ಭದಲ್ಲಿ ನಂಗೆ ಅನಿಸ್ತಾ ಇತ್ತು, ನಮ್ಗೊಂದು ಸ್ವಲ್ಪ ಜಾಗ ಬೇಕು, ಇನ್ನೊಂದು ಆರು ಎಕರೆ ಜಾಗ ಬೇಕು, ಏನ್ ತೆಕ್ಕೊಳ್ಳೋದು ಏನ್ ತೆಕ್ಕೊಳ್ಳೋದು ಅಂತ ಆಲೋಚನೆ ಮಾಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ನಂಗೆ ಇಲ್ಲಿ ಸ್ವಲ್ಪ ಒಂದು ಆರು ಎಕರೆ ಜಾಗ ಇರೋದು ಗೊತ್ತಾಯ್ತು. ಆಗ ನಾನು ದೈವದೊಂದು ಒಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೆ, ದೈವ ನಿಮ್ಮ ಒಂದು ದಯದಿಂದ ಆದಷ್ಟು ಬೇಗ ನಮ್ಗೆ ಇದೊಂದು ಜಾಗ ಸಿಗುವಾಗ ಆಗ್ಲಿ ಅಂತ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದ ಕಾರಣ ಏನು, ಆ ಜಾಗದ ಓನರಾದಂಥ ರಗ್ನೇಶ್ ಅವರು, ಅನ್ನಪೂರ್ಣ ಮೆಟಲ್ನವರು, ಹಾ ಆಯ್ತು ನಿಮ್ಗೆ ಶಾಲೆ ಕಾಲೇಜಿಗೆ ಆದ್ರೆ ಎಜುಕೇಶನ್ ಕ್ಷೇತ್ರಕ್ಕೆ ಆದ್ರೆ ಇರ್ಲಿ ಅಂತ ಹೇಳಿ ನಮ್ದೇನಿದನ್ನು ಕೊಟ್ಟು ತೆಕ್ಕೊಳ್ಳಿ ಅಂತ ಹೇಳುವಂತ ಒಂದು ಒಳ್ಳೆ ಮಾತನ್ನು ಕೊಟ್ಟು ದೈವ ದಯದಿಂದ ನಮ್ಗೆ ಅದು ಆಯ್ತು. ಹಾಗೆ ನಾನೊಂದು ಏನು ಪ್ರಾರ್ಥನೆ ಮಾಡಿದ್ದೆ, ಒಂದು ಹರಕೆ ಹೊತ್ಕೊಂಡಿದ್ದೆ, ನಮ್ಗೆ ಜಾಗ ತೆಕ್ಕೊಂಡ್ರೆ ಜಾಗ ಸಿಕ್ಕಿದ್ರೆ ನಾನೇನಾದ್ರೂ ದೈವಕ್ಕೆ ಕೊಡ್ತೇವೆ ಅಂತ ಹೇಳಿ. ಆ ದೈವದ ದಯದಿಂದ ದೊಡ್ಡ ಜಾಗವನ್ನು ನಮ್ಗೆ ಒಂದು ಅನುಗ್ರಹ ಮಾಡಿಕೊಟ್ರು. ಹಾಗಾಗಿ ಅದೇನು ನಾವು ಪ್ರಾರ್ಥನೆ ಮಾಡಿದ್ದು ಅದನ್ನು ಹರಕೆಯನ್ನು ಸಂಧಿಸಿದ್ದೆವು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ. ಅದಾದ್ಮೇಲೆ ಬರುವ ವರ್ಷ ನಂಗೆ ಮತ್ತೆ ಪುನಃ ಚಾಲೆಂಜ್ ಶುರುವಾಯಿತು. ಯಾಕೆಂತ ಹೇಳಿದ್ರೆ ನಮ್ಗೆ ಯಾವಾಗ್ಲೂ ಹಾಗೆ ಎಕ್ಸೆಲ್ ಅಲ್ಲಿ ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಹಾಗಾಗಿ ತುಂಬಾ ಡಿಮಾಂಡ್ ನಮ್ಮಲ್ಲಿ ಇಡೀ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಪ್ರತಿ ವರ್ಷ ಇನ್ನೂರು ಮುನ್ನೂರು ಮಕ್ಕಳು ಜಾಗ ಸೀಟ್ ಸಿಗದೆ ವಾಪಸ್ ಹೋಗ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ನಾನು ಪುನಃ ಬಂದು ಪ್ರಾರ್ಥನೆ ಮಾಡಿದ್ದೆ, ಓ ದೈವದ ದಯದಿಂದ ನಂಗೊಂದು ಬರುವ ವರ್ಷ ವಿದಿನ್ ಜೂನ್ ಒಳಗೆ ಒಂದು ಬಿಲ್ಡಿಂಗ್ ಆಗುವಾಗ ಆಗ್ಲಿ, ಒಂದು ಒಂದು ಅಕಾಡೆಮಿಕ್ ಬ್ಲಾಕ್ ಬೇಕಿತ್ತು, ಎರಡು ಹಾಸ್ಟೆಲ್ಗಳು ಬೇಕಿತ್ತು, ಒಂದು ಟೋಟಲ್ ಆಗಿ ಒಂದು ಮೂರು ಲಕ್ಷ ಸ್ಕ್ವೇರ್ ಫೀಟ್ ನ ಬಿಲ್ಡಿಂಗ್ ಆಗ್ ಆಗ್ಲೇಬೇಕಿತ್ತು ನಮ್ಗೆ. ಅವಾಗ್ಲೂ ಅಷ್ಟೇ ನಾವು ಒಂದು ಪ್ರಾರ್ಥನೆ ಮಾಡಿ ದೈವದ ಪ್ರಾರ್ಥನೆ ಮಾಡಿ ಹೋದ ಕಾರಣ ಅದು ಒಂದು ಮ್ಯಾಜಿಕ್ ಆಯ್ತು. ನಮ್ಮ ಬಿಲ್ಡರ್ ಹೇಳ್ತಾ ಇದ್ರು, ನಮ್ಮ ಮಂಗಳೂರು ಬ್ಯಾಂಗ್ಳೂರಲ್ಲಿ ಕೂಡ ವಿದಿನ್ ಸಿಕ್ಸ್ ಮಂತ್ ಅಲ್ಲಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂಥದ್ರಲ್ಲಿ ನಮ್ಮ ಒಂದು ಗ್ರಾಮೀಣ ಪ್ರದೇಶ ಆದಂತಹ guruvayana ಕೆರೆಯಲ್ಲಿ ಇಂಥ ಒಂದು ನಾವು ಮ್ಯಾಜಿಕ್ ಮಾಡಿದೇವೆ ಅಂತ ಹೇಳಿದ್ರೆ ಅದು ಖಂಡಿತ ಆ ದೈವದ ದಯ ಇರಬೇಕು ಅಂತ ಹೇಳಿ ಬಿಲ್ಡರ್ ಕೂಡ ಹೇಳಿರುವಂಥದ್ದು. ಯಾಕಂದ್ರೆ ನಾವು ಬಿಡಿ, ನಾವೆಲ್ಲ ದೈವಭಕ್ತರು, ಆ ಬಿಲ್ಡರ್ ಕೂಡ ಏನ್ ಹೇಳಿದ್ರು ಅಂತ ಹೇಳಿದ್ರೆ ನಾವೆಲ್ಲೂ ಈ ತರ ಒಂದು ಸಾ ಮಾಡಿರ್ಲಿಲ್ಲ, ಒಂದು ಇಷ್ಟು ಏನೋ ನಿಮ್ಗೆ ದೈವ ದಯದಿಂದ ದಯದಿಂದಲೇ ಆಯ್ತು ಅಂತ ಹೇಳುವಂತ ಮಾತನ್ನು ಅವರು ಕೂಡ ಹೇಳಿರುವಂತದ್ದು. ಹಾಗಾಗಿ ಅದಕ್ಕೆ ಕೂಡ ನಾವು ಒಂದು ಹರಕೆ ಹೊತ್ತಿದ್ದೆವು, ಅದನ್ನು ಕೂಡ ನಾವು ಬಂದು ಸಂಧಿಸಿದೆವು ನೆಕ್ಸ್ಟ್ ವರ್ಷ. ಹಾಗಾಗಿ ಇಂಥ ಒಂದು ದೈವಭಕ್ತರಾದ ಕಾರಣದಿಂದಲೇ ಏನೋ ನಂಗೆ ಈ ವರ್ಷ ಒಂದು ಕಾರ್ಯಾಧ್ಯಕ್ಷ ಆಗುವಂತ ಅವಕಾಶ ಕೂಡ ನಮ್ಮ ಸುಖೇಶ್ ಕಡಂಬ ಅವರು ಹಾಗೆ ನಮ್ಮ ಶಶಿಧರ್ ಶೆಟ್ಟಿ ಬರೋಡರು ಅವಕಾಶ ಕೊಟ್ಟರು. ನಾನೊಬ್ಬ ಕಿರಿಯ ಆಗಿದ್ರು ಕೂಡ ಇಂಥ ಹಿರಿಯರೊಟ್ಟಿಗೆ ಅವಕಾಶ ಮಾಡೋ ಅವಕಾಶ ಸಿಕ್ಕಿದ್ರಿಂದಾಗಿ ಇಂದು ನಂಗೆ ತುಂಬಾ ಒಂದು ಸಹಕಾರಿಯಾಗಿದೆ. ಯಾಕಂತ ಹೇಳಿದ್ರೆ ನಾವು ಕಲೀಲಿಕ್ಕೆ ಅವಕಾಶ ನಮ್ಗಿದೆಲ್ಲ, ನಾವು ಎಷ್ಟು ಬ್ಯುಸಿ ಇದ್ರೂ ಕೂಡ ಇಂಥ ಒಂದು ಸಾಮಾಜಿಕ ಧಾರ್ಮಿಕ ಕ್ಷ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು. ಯಾಕಂತ ಹೇಳಿದ್ರೆ ನಮ್ಮ ಇಂದಿನ ವಿದ್ಯಾರ್ಥಿಗಳು ಕೂಡ ಅದನ್ನೇ ನಾನು ನಮ್ಮ ಎದುರು ಹೇಳುವಂಥದ್ದು. ಯಾಕಂದ್ರೆ ನಾವು ನಾವು ಎಷ್ಟೇ ದೊಡ್ಡ ಜನ ಆಗ್ಲಿ ಅಥವಾ ಏನೇ ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಸೈಂಟಿಸ್ಟ್ ಆಗ್ಲಿ, ಏನೇ ದೊಡ್ಡ ಆದ್ರೂ ಕೂಡ ನಾವು ಯಾವತ್ತೂ ಕೂಡ ನಮ್ಮ ದೈವ ದೇವರನ್ನು, ನಾವು ಬಂದಿರುವಂತ ದಾರಿಯನ್ನು, ನಮ್ಮ ಅಪ್ಪ ಅಮ್ಮ ನಮ್ಗೆ ವಿದ್ಯೆ ಕಲಿಸಿದಂತ ಗುರುಗಳು, ನಾವು ಓದಿದಂತ ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಅದನ್ನ ಯಾವತ್ತೂ ಕೂಡ ಮರಿಬಾರ್ದು ಅಂತ ಹೇಳುವಂತ ನಮ್ಮ ಮಾತು. ಯಾಕಂತ ಹೇಳಿದ್ರೆ ನಾನು ಪರಂಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಡೆಯವರ ಒಂದು ಶಿಷ್ಯ. ನಾನು ಅಲ್ಲಿ ರತ್ನಮಾನಸ ಮತ್ತೆ ಸಿದ್ಧವಂದಲ್ಲಿ ಓದಿದವ. ಅಲ್ಲಿರುವಾಗಲೂ ಕೂಡ ನಮ್ಗೆ ಇದೇ ತರ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡ್ತಾ ಇದ್ರು. ಅದನ್ನೇ ಮಾರ್ಗದರ್ಶನ ನಾವು ಖಂಡಿತ ದೀಪದಿಂದ ದೀಪವನ್ನು ಹಚ್ಚಬೇಕು ಅಂತ ಹೇಳುವಂತ ಒಂದು ಮಾತಿದೆ. ಹಾಗೆ ನಾವು ನಾವು ಹೇಗೆ ನಾವು ಕಲ್ತಿದ್ದೇವೆ ಅದೇ ತರ ನಮ್ಮ ಇನ್ನೂ ಉಳಿದವರಿಗೆ ಕೂಡ ರಾಜ್ಯದ ಅನೇಕ ಭಾಗಗಳಿಂದ ವಿದ್ಯಾರ್ಥಿಗಳಿದ್ದಾರೆ, ಹೊರ ರಾಜ್ಯಗಳಿಂದ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಕೂಡ ನಾವು ಇದನ್ನೇ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡುವಂತದ್ದು ಎಲ್ರಿಗೂ ಕೂಡ. ಹಾ
ಸಾಮಾನ್ಯವಾಗಿ ನಾನು ಇಲ್ಲಿ ಕೇಳ್ಪಟ್ಟೆ ಬಂದಂತ ಸಂದರ್ಭದಲ್ಲಿ ಸುಮಂತ್ರ ಅವರಿಗೆ ಏನೇ ಕಷ್ಟ ಬಂದ್ರೂ ಕೂಡ ಒಂದು ಹೂ ಮತ್ತು ಒಂದೆರಡು ಬೊಂಡ ತಂದು ಇಡ್ತಾರೆ, ಆ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದು.
ಹ್ಮ್ ಹೌದು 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 ಖಂಡಿತ ಹೌದೌದು ಖಂಡಿತ. ಯಾಕಂದ್ರೆ ನಾವು ಇಷ್ಟು ದೊಡ್ಡ ಒಂದು ಶಿಕ್ಷಣ ಕ್ಷೇತ್ರವನ್ನು ಮುನ್ನಡೆಸುವಾಗ ನಾನಾ ರೀತಿಯ ಸಂದರ್ಭ ಕಷ್ಟಗಳು ಬಂದೇ ಬರ್ತದೆ. ಅದರಲ್ಲಿ ಕೂಡ ಒಂದು ಎರಡೂವರೆ ಸಾವಿರ ವಿದ್ಯಾರ್ಥಿಗಳಿರುವಾಗ ಒಂದೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರ್ತದೆ. ನಾವು ಯಾವುದೇ ಸಂದರ್ಭ ಸಮಸ್ಯೆ ಬಂದಾಗಲೂ ಕೂಡ ನಮಗೆ ಪ್ರಥಮವಾಗಿ ದೇವ ದೇವರ ನೆನಪಾಗುವುದು ನಮ್ಗೆ aramale betta'ದ kodamanittaya ದೈವ.
ಕೊಡಮಣಿ.
ರಡ್ಡ್ ಬೊಂಡ ಒಂಜಿ ಚೆಂಡು ಪೂದೀಪೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಒಂದು ಮಿರಾಕಲ್ ಅದ್ಭುತಗಳು ನಡೆದಿರುವಂಥದ್ದು. ಇಂಥ ಒಂದು ಅನೇಕ ಒಬ್ಬ ಹುಡುಗ ಎಲ್ಲಿವರೆಗೆ ಅಂತೇಳಿ ಒಬ್ಬ ಹುಡುಗ ಅವ ಊರಿಂದ ನಮ್ಮ ಕಾಲೇಜ್ ಬರ್ಬೇಕಾದ್ರೆ, ನಮ್ಮಿಂದಲ್ಲ ಊರಿಂದ ಅವ ನಮ್ಮ ಕಾಲೇಜ್ ಬರ್ಬೇಕಾದ್ರೆ ದೀಪಾವಳಿ ರಜೆಗೆ ನಾವು ಬಿಟ್ಟಿದ್ದೆವು. ಊರಿಂದ ಬರ್ಬೇಕಾದ್ರೆ ಅವನದೇನೋ ಪರ್ಸನಲ್ ಪ್ರಾಬ್ಲಮ್ ಅಂದ್ರೆ ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದಾ ಗೊತ್ತಿಲ್ಲ ಏನು ಅಂತ ಹೇಳಿ ಅವನು ಊರಿಂದ ನಮ್ಮ ಕಾಲೇಜ್ ಬರುವ ಬದಲು ಅವನು ನಾನು ಏನೋ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಬರಲೇ ಇಲ್ಲ ಕಾಲೇಜಿಗೆ.
ಹ್ಮ್ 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 ಹ್ಮ್
ಒಂದು ಮೂರು ತಿಂಗಳು ಇಲ್ಲ ನಮ್ಮ ಹುಡುಗ, ಇಲ್ವೇ ಇಲ್ಲ, ಎಲ್ಲೂ ಇಲ್ಲ. ನಾವು ಕೂಡ ತುಂಬಾ ಪ್ರಯತ್ನ ಪಟ್ಟೆವು, ಆಮೇಲೆ ಅವರ ಮನೆಯವರು ಕೂಡ ತುಂಬಾ ಪ್ರಯತ್ನ ಪಟ್ಟರು, ಇಲ್ವೇ ಇಲ್ಲ. ಆಮೇಲೆ ನಂಗೆ ಒಂದು ದಿವಸ, ಯಾಕಂದ್ರೆ ನಮ್ಗೆ ಅದು ಟೆನ್ಷನ್ ಇರ್ಲಿಲ್ಲ, ಯಾಕಂದ್ರೆ ಅವ್ನು ನಮ್ಮ ನಮ್ಮಿಂದ ಹೋದದ್ದಲ್ಲ, ಊರಿಂದ ಹೋದವ, ಊರಿಂದ ಮಿಸ್ ಆಗಿದ್ದವ.
ಹೌದು, ಅಲ್ಲಿಂದ ಬಂದಿದ್ದು. ಹೌದು.
ಹಾಗಾಗಿ ನಾನೇನು ತುಂಬಾ ಇದು ಮಾಡಿಲ್ಲ, ನಾವು ಹುಡುಕಿದ್ದೇವೆ ಅಷ್ಟೇ. ನಂಗೆ ಅವನು ಮತ್ತೊಂದು ದಿವಸ ನಂಗೆ ಅನಿಸ್ತು, ಅವನ ಅಮ್ಮ ನಂಗೆ ಒಂದು ಫೋನ್ ಮಾಡಿ ಪಾಪ ರಿಕ್ವೆಸ್ಟ್ ಮಾಡಿದ್ರು. ಆಗ ನಂಗೆ ಅನಿಸ್ತು, ಓ ಈ ತರ ಕಷ್ಟದಲ್ಲಿದ್ದಾರೆ ಅವರ ಅಮ್ಮ ಅಂತ ಹೇಳುವಾಗ ನಂಗೆ ಒಂದು ಅನಿಸ್ತು, ಇಲ್ಲಿ ನಾನು ದೈವಕ್ಕೊಂದು ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿ ಬೆಳಿಗ್ಗೆ ಸ್ನಾನ ಮಾಡಿ ದೈವಕ್ಕೆ ಕೈ ಮುಗಿಯುವಾಗ, ದೇವರಿಗೆ ಕೈ ಮುಗಿಯುವಾಗ ದೈವಕ್ಕೆ ಒಂದು ಚೆಂಡು ಪೂ ರಡ್ಡು ಮಲ್ ರಡ್ಡು ಬೊಂಡ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಸಂಜೆ ಆಗುವಷ್ಟಿಗೆ ಅವನು ಸಿಕ್ಕಿದ್ದಾನೆ ಅಂತ ಹೇಳುವಂತ ಫೋನ್ ಬಂದಿರುವಂತ ಇದೊಂದು ಆಶ್ಚರ್ಯಕರ.
ಹ್ಮ್ ಹ್ಮ್ ಬೊಂಡ. ಓ,
ಇಡೀ ಮೂರು ತಿಂಗಳು ಇಲ್ಲ, ಅವನನ್ನು ಇನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತ ಪೊಲೀಸರ ಮಾತು ಬಂದಿರುವಾಗ, ಯಾಕಂದ್ರೆ ಅವನ ಮೊಬೈಲ್ ಇಲ್ಲ, ಅವನು ಎಲ್ಲಿದ್ದಾನೆ ಟ್ರೇಸ್ ಮಾಡೋದು ಕಷ್ಟ ಇತ್ತು. ಅಂತ ಸಂದರ್ಭದಲ್ಲಿ ಇನ್ನು ನಾವು ಆಗುದಿಲ್ಲ ಅಂತ ಹೇಳುವಾಗ ನಾನು ಇಲ್ಲಿ ದೈವ ಕೈ ಮುಗ್ದು ಸಂಜೆ ಒಳಗೆ ಸಿಕ್ಕಿರುವಂಥದ್ದು ನಂಗೆ ಒಂದು ಆಶ್ಚರ್ಯ ಆಗಿರುವಂಥದ್ದು. ಅದೇ ತರ ನಂಗೆ ಮಾತ್ರ ಅಲ್ಲ, ನಮ್ಮೊಟ್ಟಿಗೆ ಇರುವವರಿಗೆ, ನಮ್ಮನ್ನು ನೋಡಿ ನಮ್ಮೊಟ್ಟಿಗೆ ಇರುವವರು ನಮ್ಮ ಸಹೋದ್ಯೋಗಿ ಮಿತ್ರರಿರ್ಬೋದು, ಕಾಲೇಜಿನವರು, ಊರಿನವರು ಮೊದಲಿಂದ ಮಾಡ್ತಿದ್ರು, ನಮ್ಮ ಸಹೋದ್ಯೋಗಿ ಮಿತ್ರರು ಕೂಡ ಇದೇ ರೀತಿಯ ಒಂದು ಕಷ್ಟಗಳು ಬಂದಾಗ ಇಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರಿಗೆ ಕೂಡ ಇಂಥ ಅನುಭವಗಳಾಗಿರುವಂಥದ್ದು ಖಂಡಿತ ನಮಗೆ ಒಂದು ಅತ್ಯಂತ ಒಂದು ಆಶ್ಚರ್ಯ ಹಾಗೂ ನಾವು ದೈವವನ್ನು ಇನ್ನಷ್ಟು ಏನು ನಂಬಲಿಕ್ಕೆ ಒಂದು ದಾರಿಯಾಗಿದೆ ಅಂತ ಹೇಳ್ತೀನಿ.
ಏನೊಂದು ಕಾರಣಿಕ ಅಂತೂ ಸ್ಪಷ್ಟ ಇದೆ ಖಂಡಿತ.
ಖಂಡಿತ ಅದೇ ಕಾರಣಕ್ಕಿದ್ದ ಕಾರಣವೇ ನಾವು ನಮ್ಮ ಒಂದು ಕ್ಯಾಂಪಸ್ ಕೂಡ aramale betta ಕ್ಯಾಂಪಸ್ ಅಂತ ಹೇಳಿ ಹೆಸರಿಟ್ಟಿರುವಂಥದ್ದು. ಅದೇ ತರ ನೋಡಿ ಇಲ್ಲಿ ನಮ್ಗೆ ಮುಂದೆ ಕಾಣ್ತಾ ಉಂಟಲ್ಲ, ಆ ಬಿಲ್ಡಿಂಗ್ ಅನ್ನು ಮುಖವನ್ನೇ ನಾವು ಈಚೆ ತಿರುಗಿಸಿರುವಂಥದ್ದು. ಯಾಕೆಂತ ಹೇಳಿದ್ರೆ ನಮ್ಮ ದೈವದ ಎದುರುಗಿರುವಂತ ನಾವು ಮುಖವನ್ನು ಯಾವಾಗ್ಲೂ ದೈವದ ಎದುರು ಆಪೋಸಿಟ್ ಇರಬಾರ್ದು.
ಇರ್ಬಾರ್ದು. ಹೌದು,
ಹಾಗ ಆ ಉದ್ದೇಶ ಉಳಿದೆಲ್ಲ ಬಿಲ್ಡಿಂಗ್ಗಳು ಪೂರ್ವಮುಖವಾಗಿದ್ರು ಕೂಡ ಈ ಒಂದು ಬಿಲ್ಡಿಂಗ್ ಇದ್ದ ಮುಖವನ್ನು ಮಾತ್ರ ನಾವು ಈ ತರ ದೈವದ ಕಡೆಗೆ ನಾವು ಮುಖವನ್ನು ಮಾಡಿದ್ದೇವೆ.
ದೈವದ ಕಡೆ ಇರ್ಲಿ
ಯಾಕೆಂತ ಹೇಳಿದ್ರೆ ನಾವು ಒಂದಷ್ಟು ದೈವದ ಕಾರಣಿಕವನ್ನು ಆ ಅನುಭವಿಸ್ಕೊಂಡು ಬಂದವರು, ಹಾಗೆ ದೈವದ ಭಕ್ತರಾದಾಗಿರೋ ಕಾರಣ ನಮ್ಗೆ ಅನುಭವ ಬಂದಿರೋ.
ಅರಿತವರು. ಹೌದು ಹೌದು. ಈ ಬಾರಿ ನಿಮ್ ಕಡೆಯಿಂದ ಅನ್ನದ ಛತ್ರ ಕೂಡ ನಡೀತದೆ.
ಹೌದು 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 ಹೌದು.
ಯಾವ ರೀತಿ ಅದು ವ್ಯವಸ್ಥೆಗಳು ಏನು ಅಂತ?
ಅಲ್ಲ, ಅದೆಲ್ಲ ನಮ್ಮ ಅಧ್ಯಕ್ಷರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ನಮ್ಮ ಆಡಳಿತ ಮುಕ್ತೇಶ್ವರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವು ಸಣ್ಣವ್ರು, ನಮ್ದೇನಿಲ್ಲ, ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡ್ತಿದ್ದೇವೆ ಅಷ್ಟೇ.
ಎಸ್, ಇದು ಎಕ್ಸೆಲ್ ಕಾಲೇಜಿನಲ್ಲಿ ಒಂದು ಸಣ್ಣ ಒಂದು ಕಟ್ಟಡದಿಂದ ಆರಂಭವಾಗಿ ಹಲವಾರು ಕಟ್ಟಡಗಳ ಕಟ್ಟಡಗಳಾಯಿತು. ಶಿಕ್ಷಣ ಕ್ರಾಂತಿಯನ್ನ ನಮ್ಮ guruvayana kere ಬೆಳ್ತಂಗಡಿ ತಾಲೂಕಿನಲ್ಲಿ ಮಾಡಿರುವಂತಹ ಸುಮಂತ್ ಅವರು ಹೇಳುವಂತ ಮಾತು ಖಂಡಿತವಾಗ್ಲೂ ಒಬ್ಬ ಶಿಕ್ಷಣ ತಜ್ಞನಾಗಿ, ಒಬ್ಬ ಶಿಕ್ಷಣದ ಸಂಸ್ಥೆಯ ಒಡೆಯನಾಗಿ ಹೇಳುವುದು ಈ ಕಾರ್ಣಿಕ ದೈವದ ಕಾರ್ಣಿಕ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅವರ ವಿದ್ಯಾರ್ಥಿಗಳು ಪಾಲನೆ ಮಾಡಬೇಕು, ಜನಗಳು ಅದನ್ನ ಕೇಳಬೇಕು ಅನ್ನುವಂಥದ್ದು ಅವರ ಒಂದು ಆಶಯ ಆಗಿದೆ. ನಮ್ಮ ಜೊತೆಗೆ ಪಾಡ್ಯಾರ ಬೀಡಿನ ಪ್ರವೀಣ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಆರಂಭದಲ್ಲಿ ನಿಮ್ಮಲ್ಲಿಂದನೇ ಆರಂಭವಾಗಿದ್ದು ಈ ನಮ್ಮ ಅರಮಲೆ ಬೆಟ್ಟಕ್ಕೂ ಸಂಬಂಧ ಇದೆ ಅಂತ, ಯಾವ ರೀತಿ ಸಂಬಂಧ ಅದು?
ಅಂದ್ರೆ ಪಾಡ್ಯಾರ ಬೀಡಿನಲ್ಲಿ ಪಟ್ಟದೈವ ರಕ್ತೇಶ್ವರಿ ಇರುವಾಗ ಒಂದು ಸೂಚನೆ ನಿಮಗೆ ಮೊದಲೇ ಹೇಳಿರ್ಬೇಕು.
ಹ್ಮ್ ಹ್ಮ್ ಹೌದು, ನಿಮ್ಮ ಬಯಲಿನಲ್ಲೇ ಹಾ
ಅಲ್ಲಿ ಹುಲಿ ಮತ್ತೆ ದನ ಒಟ್ಟಿಗೆ ಆ ಗದ್ದೆಯಲ್ಲಿ ಆಡ್ತಾ ಇತ್ತು. ಚಾವಡಿಯಲ್ಲಿ ಇಟ್ಟ ಹಾಲಿನ ಪಾತ್ರೆ ನೀರು, ಇದು ಹಾಲು ಖಾಲಿಯಾಗಿತ್ತು.
ಹ್ಮ್
ಅದರಿಂದ ಕೊಡಮಣಿತ್ತಾಯ ದೈವ ನನಗೆ ಇಲ್ಲಿ ಒಂದು ನೆಲೆ ಆಗಲಿಕ್ಕೆ ಅವಕಾಶಕ್ಕಾಗಿ ಬಂದದ್ದು ಪಾಡ್ಯಾರ ಬೀಡಿನಲ್ಲಿ.
ಹ್ಮ್
ಆಮೇಲೆ ಈ ಎತ್ತರದ ಜಾಗವನ್ನು ತೋರಿಸಿ ವರ್ಷಕ್ಕೊಮ್ಮೆ ಇಲ್ಲಿ ಕೊಡಿ ಏರಿ ನೇಮನಿಧಿ ಆಗ್ಬೇಕಂತೇಳಿ.
ಹ್ಮ್ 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 ಅದು ನಿಮ್ಮ ತಂದೆಯವರಿಗೆ, ನಿಮ್ಮ ಹಿರಿಯರಿಗೆ, ಹಿರಿಯವರಿಗೆ ಹಿರಿಯವರಿಗೇನೆ ಒಂದು ಸೂಚನೆ ಕೊಟ್ಟಿರೋದು, ನಂಗೆ ಈ ಬೆಟ್ಟ ಪ್ರದೇಶದಲ್ಲೇ ದೇವಸ್ಥಾನ ಆಗ್ಬೇಕು, ಮಾಡ್ಬೇಕು ಅನ್ನುವಂಥದ್ದು, ನಂಬಬೇಕು ಅನ್ನುವಂಥದ್ದು.
ಇಲ್ಲ, ಮಾ ತಾತ ಹಿರಿಯರು ಹಿರಿಯರ ಕಾಲದಲ್ಲಿ ಸೂಚನೆ ಕೊಟ್ಟಿರೋದು ದೇವಸ್ಥಾನ ಆಗ್ಬೇಕು. ಹೌದು ಹೌದು, ನಂಬಬೇಕು.
ಹಾ, ಆ ರೀತಿ ಹೇಳಿರೋದು.
ಹಾಗೆ
ಅದಕ್ಕೆ ಸೂಚನೆ ಸಿಕ್ಕಿರೋದು ಒಂದು ಹುಲಿ ಮತ್ತೆ ದನ ಮೇಯ್ತಾ ಇದ್ದಿದ್ದು ಒಟ್ಟಿಗೆ, ಮತ್ತೆ ಒಂದು ಕಿಂಡಿ.
ಹೌದು, ಒಟ್ಟಿಗೆ ಆಡ್ತಾ ಇದ್ದದ್ದು. ಹಂಡೆಯಲ್ಲಿ ಇಟ್ಟ ಹಾಲು ಮಾಯವಾಗಿದ್ದು ಅದನ್ನು ಚಾವಡಿಯಲ್ಲಿ ಮನೆ ಹೆಂಗಸರು ಇಡ್ತಾರೆ ಸಮಯ ಇಟ್ಟು ನೋಡುವಾಗ ಹಾಲು ಇರಲಿಲ್ಲ.
ಹಾ, ಈ ಎಲ್ಲಿಗೆ ಇಟ್ಟಿದ್ರಿ ಅದನ್ನ? ಚಾವಡಿಯಲ್ಲಿ ಇಟ್ಟಿದ್ರಿ. ಅದು ಹಾ, ಸಾಮಾನ್ಯವಾಗಿ ಇಡುವಂಥದ್ದು ಪ್ರತೀತಿ. ಹಾಲಿಲ್ಲ.
ಹಾಗೆ ಅಲ್ಲ ಖಾಲಿ ಆಯ್ತಲ್ಲಿ.
ಹೇಗೆ ಖಾಲಿ ಆಯ್ತು ಅಂತ ನೋಡುವಂತ ಸಂದರ್ಭದಲ್ಲಿ
ಆಮೇಲೆ ದೈವಜ್ಞರಲ್ಲಿ ಕೇಳುವಾಗ ಈ ರೀತಿ ಕೊಡಮಣಿತ್ತಾಯ ದೈವ ಇಲ್ಲಿ ಬಂದು ನೆಲೆ ಊರ್ಲಿಕ್ಕೆ ನಮಗೆ ಒಂದು ಅರಸೊತ್ತಿಗೆ ಮರ್ಯಾದೆ ಬೇಕು ಅಂತೇಳಿ ಬಂದ ಸಮಯದಲ್ಲಿ ಪಾಡ್ಯಾರ ಬೀಡಿನಲ್ಲಿ ನೆಲೆ ನಿಂತದ್ದು.
ಹಾ ಹ್ಮ್ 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 ಹ್ಮ್
ಆಮೇಲೆ ಈ ಅರಮಲೆ ಬೆಟ್ಟವನ್ನು ತೋರಿಸಿ ಇಲ್ಲಿ ವರ್ಷಕ್ಕೊಮ್ಮೆ ಕೊಡಿಯೇರಿ ನೇಮನಿಧಿ ಆಗ್ಬೇಕಂತೇಳಿ.
ಹ್ಮ್ ಕೇಳಿ.
ಹಾಗೆ ನೋಡುವಾಗ ಮೊದಲು ಒಂದು ವಾರದ ಜಾತ್ರೆ.
ಹ್ಮ್
ಇಲ್ಲಿ ಪಾಡ್ಯಾರ ಬೀಡಿನಿಂದ ಭಂಡಾರ ಹೊರಟ್ರೆ ಇಲ್ಲಿ ದೊಂಪದವಲ್ಲಿ ಪಿಲ್ಚಾಂಡಿಗಲ್ಲಿನಲ್ಲಿ ಆಗಿ ಇಲ್ಲಿ ರಸ್ತೆ ಬದಿಯಲ್ಲಿ ಕೊಡಮಣಿತ್ತಾಯ ಹಾಗೂ ಪಿಲ್ಚಾಂಡಿಯ ದೊಂಪದಲ್ಲಿ ಇಲ್ಲಿ ಕೊಡಿಯೇರಿ ಏಳು ದಿವಸಗಳ ಜಾತ್ರೆ ಮೊದಲು ನಡೀತಿತ್ತಂತ ಹಿರಿಯರು ಹೇಳ್ತಾ ಇದ್ರು.
ಹ್ಮ್ ಹ್ಮ್ ನಡೀತಾ ಇದೆ. ಹ್ಮ್ ಹೇಳ್ತಾ.
ಹಾಗೆ.
ನಮ್ಮ ಜೊತೆಗೆ ಅರಮಲೆ ಬೆಟ್ಟದ ಬ್ರಹ್ಮ ಕುಂಭಾಭಿಷೇಕದ ಸಮಿತಿಯ ಕೋಶಾಧಿಕಾರಿ ಆಗಿರುವಂತಹ ಪ್ರದೀಪ್ ಶೆಟ್ಟಿ ನಮ್ಮ ಜೊತೆಗಿದ್ದಾರೆ. ಕೋಶಾಧಿಕಾರಿ ಅಂತ ಹೇಳಿದ್ರೆ ಎಲ್ಲ ಕೆಲಸಗಳು ಮುಖ್ಯವಾಗಿರುವಂತಹ, ಹಣ ಇದ್ರೇನೆ ಎಲ್ಲ ಅಂತ. ಹಣ ಆಗ್ಲೇ ಶಶಿಧರ್ ಶೆಟ್ಟರ್ ಹೇಳಿದ್ರು, ಹಣ ಹೊಳೆ ಅಂತ ಹರಿತಾ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಅಷ್ಟು ಕಾರ್ಣಿಕ ಇರೋದ್ರಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ ಅಲ್ವಾ?
ಹೌದು.
ಏನೆಲ್ಲ ಕೆಲಸಗಳು ಈ ಸರ್ತಿ ಆಗ್ತಾ ಇದೆ?
ಓಂ ಕುಂಭಕಂಠಿನಿ ನಮಃ. ಇಲ್ಲಿ ಫೆಬ್ರವರಿ ಒಂಬತ್ತರಿಂದ ಫೆಬ್ರವರಿ ಹದಿಮೂರರ ತನಕ ವಿಜೃಂಭಣೆಯಿಂದ ಬ್ರಹ್ಮಕುಂಭಾಭಿಷೇಕ ನಡೀಲಿಕ್ಕಿದೆ. ಈ ಬ್ರಹ್ಮಕುಂಭಾಭಿಷೇಕ ಸಮಿತಿಯಲ್ಲಿ ಕೋಶಾಧಿಕಾರಿ ಆಗಿರೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ, ಖುಷಿ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ಮುಖ್ಯವಾಗಿ ನಮ್ಮ ಈ ಅಂಗಣಕ್ಕೆ ಮೇಲ್ಛಾವಣಿ ಶೀಟ್ ಹೊದಿಕೆ, ಶಾಶ್ವತ ಶೀಟ್ ಹೊದಿಕೆ, ಮತ್ತೆ ಇಲ್ಲಿ ಅಂಗಣಕ್ಕೆ ಹಾಸುಗಲ್ಲು ಹಾಕ್ತಾ ಇದ್ದೇವೆ.
ಹೌದು. ಹ್ಮ್ ಹ್ಮ್
ಆ ಕಡೆ ಈ ಕಡೆ ಇಂಟರ್ಲಾಕ್ ವ್ಯವಸ್ಥೆ, ಮತ್ತೆ ಇಲ್ಲಿ ಅದು ನಮ್ಮ ಕಚೇರಿ, ಇದೊಂದು ಚಾವಡಿ ಮತ್ತು ಇದು ಪ್ರಸಾದ ಕೊಠಡಿ ಅಂತ ಮಾಡ್ತಾ ಇದ್ದೇವೆ.
ಇಂಟರ್ಲಾಕ್ ಕಚೇರಿ. ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲಿ ತೀರ್ಥಬಾವಿ ಮಾಡ್ತಾ ಇದ್ದೇವೆ ಕೆಲಸ.
ತೀರ್ಥ ಬಾವಿ. ಹ್ಮ್
ಹಾಗೆ ಹಿಂದುಗಡೆ ಅನ್ನಛತ್ರದ ಕೆಲಸ ಆಗ್ತದೆ.
ಅನ್ನಛತ್ರ.
ಹಾಗೆ ಒಟ್ಟಾರೆಯಾಗಿ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ವೆಚ್ಚದ ಬಜೆಟ್ ಮುಖ್ಯವಾಗಿ ನಮ್ಮ ಅಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಬರೋಡ ಅವರ ಒಂದು ಪ್ಲಾನಿಂಗ್ ನನಗೆ ಇಲ್ಲಿ ಯಾವುದೇ ಆಡಂಬರಕ್ಕೆ ನಾವು ವೆಚ್ಚ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಇಲ್ಲಿ ಬರುವ ಭಕ್ತರಿಗೆ ಏನು ಅನನುಕೂಲತೆ ಆಗ್ತಾ ಇತ್ತು ಅದನ್ನು ಸರಿ ಅಂದ್ರೆ ಸರಿಗೊಳಿಸ್ಕೊಂಡು ಹೋಗುವ ಹಾಗೆ.
ಹ್ಮ್ ಹ್ಮ್
ಮುಖ್ಯವಾಗಿ ಮಳೆಗಾಲದಲ್ಲಿ ಮಳೆ ಬರುವಾಗ ನಮ್ಮ ಸಂಕ್ರಾಂತಿಯಲ್ಲಿ ತುಂಬಾ ಕಷ್ಟ ಆಗ್ತಿತ್ತು ಭಕ್ತರಿಗೆ.
ಹ್ಮ್ ಹ್ಮ್
ಸೊ ಅದಕ್ಕಾಗಿ ಒಂದು ಮೇಲ್ಛಾವಣಿ ಶೀಟ್ ಹೊದಿಸ್ಬೇಕಂತ ಹೇಳಿದ್ರು, ಅದನ್ನು ಮಾಡಿಸಿದ್ದಾರೆ.
ಅಗತ್ಯತೆ ಇತ್ತು. ಹ್ಮ್
ತೀರ್ಥ ಬಾವಿ, ಚಾವಡಿ ಅಂದ್ರೆ ಏನು ಅಗತ್ಯ ಇದೆ ಅದನ್ನು ಮಾತ್ರ ಕೆಲಸ ಮಾಡ್ತಾ ಇದ್ದೇವೆ. ಸೊ ಹಾಗೆ ಎಲ್ಲ ಕೆಲಸಗಳು ಭರದಿಂದ ನಡೀತಾ ಇದೆ.
ನಡೀತಾ ಇದೆ.
ಹಾಗೆ ಮುಖ್ಯವಾಗಿ ಇಲ್ಲಿ ಏನು ಕೆಲಸ ಆಗ್ತಾ ಇದೆ ಅದಕ್ಕೆಲ್ಲ ನಮ್ಮ ಅಧ್ಯಕ್ಷರಾಗಿರ್ಬೋದು, ಕಾರ್ಯಾಧ್ಯಕ್ಷರಾಗಿರ್ಬೋದು, ಮತ್ತು ಇನ್ನೂ ಊರಿನ ತುಂಬಾ ಭಕ್ತರು ಆ ದಾನವಾಗಿ ಸೇವಾ ರೂಪದಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ.
ಊರಿನ ದೇ ಹೌದು ಹೌದು ಕೊಡ್ತಾರೆ,
ಇವಾಗ ಇಲ್ಲಿ ಬಂದಿರೋ ಕೆಲಸಗಳಿಗೂ ಅಷ್ಟೇ ಕಲ್ಲು, ಸಿಮೆಂಟ್, ಜಲ್ಲಿ ಎಲ್ಲವನ್ನು ನಮ್ಮ ಭಕ್ತರುಗಳು ಅಂದ್ರೆ ತುಂಬಾ ಇದನ್ನು ಸೇವಾ ರೂಪದಲ್ಲೇ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಹಣ ಹೊಳೆಯ ರೂಪದಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್ ಬರ್ತಾರೆ.
ಇನ್ನು ಮುಂದೆ ಬಂದು ನಮ್ಮ ಏನು ನಾವು ಯೋಚನೆ ಮಾಡಿದ್ದೇವೆ ಫೆಬ್ರವರಿ ಒಂಬತ್ತರಿಂದ ಹದಿಮೂರವರೆಗೆ ಆ ಒಂದು ಬ್ರಹ್ಮ ಕುಂಭಾಭಿಷೇಕವನ್ನು ತುಂಬಾ ಆಡಂಬರವಾಗಿ ಅಲ್ಲ, ಅಂದ್ರೆ ಭಕ್ತರಿಗೆ ಭಕ್ತಿಯಿಂದ ಹೌದು ಮಾಡುವ ಹಾಗೆ ನಮ್ದು ಏನಿದೆ ಅದು ಎಲ್ಲರೂ ತನು ಮನ ಧನ ಸಹಕಾರ ಕೊಟ್ಟು ನಮ್ಮ ಜೊತೆ ನಿಂತುಕೊಂಡು ಸಹಕರಿಸಬೇಕಂತ ಕೇಳ್ತಾ ಇದ್ದಾರೆ.
ಹ್ಮ್ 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 ಭಕ್ತಿಯಿಂದ ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ದಾರೆ. ಹಾ ಹಾ
ಮುಖ್ಯವಾಗಿ ಫೆಬ್ರವರಿ ಒಂಬತ್ತಕ್ಕೆ ಆ, ಇಲ್ಲಿ ನವಶಕ್ತಿ ಕ್ರೀಡಾಂಗಣ ನಮ್ಮ ಅಧ್ಯಕ್ಷರ ಮನೆಯಿಂದ ಭರ್ಜರಿಯಾಗಿ ಒಂದು ಹೊರಕಾಣಿಕೆಯನ್ನು ತರುವಂತ ಒಂದು ಪ್ಲಾನಿಂಗ್ ಮಾಡಿದ್ದೇವೆ.
ಹೌದೌದು ಹೌದೌದು ಹ್ಮ್ ಆಯ್ತು.
ಹಾಗೆ ಹನ್ನೆರಡನೇ ತಾರೀಕಿಗೆ ನೇಮೋತ್ಸವ ನಡೀಲಿಕ್ಕಿದೆ.
ಹ್ಮ್
ಅದಕ್ಕೆ ಎಲ್ಲರೂ ಬಂದು ಸಹಕಾರ ಕೊಡಬೇಕಂತ ಕಮಿಟಿ ಪರವಾಗಿ ಕೇಳ್ತಾ ಇದ್ದೇನೆ.
ಹ್ಮ್ Thank you.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.